Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, good bad ugly ಈ ಒಂದು ಮೂವಿ ತಮಿಳ್ ಮೂವಿ ಆಗಿರುತ್ತೆ. ಸೊ ಎರಡು ಲ್ಯಾಂಗ್ವೇಜ್ಗಳಲ್ಲಿ ಇದೀಗ ರಿಲೀಸ್ ಆಗಿರುವಂಥದ್ದು. ಆ, ತೆಲುಗು ಕೂಡ ಇರುವಂಥದ್ದು, ಹಾಗೆ ತಮಿಳಲ್ಲೂ ಕೂಡ ಇರುವಂಥದ್ದು. ಈ ಎರಡು ಲ್ಯಾಂಗ್ವೇಜ್ಗಳಲ್ಲಿ ಈ ಮೂವಿ ಎಷ್ಟು ಬಾಕ್ಸ್ ಆಫೀಸ್ನ ಕಲೆಕ್ಷನ್ ಮಾಡಿದೆ? ಹೌದು, good bad ugly April ಹತ್ತನೇ ತಾರೀಕು ಇದೇ ತಿಂಗಳು ರಿಲೀಸ್ ಆದಂಥ ಮೂವಿ ಇದಾಗಿರುತ್ತೆ. ರಿಲೀಸ್ ಆಗಿ ಹದಿನಾಲ್ಕು ದಿನ ಕಳೆದಿರುವಂಥದ್ದು. ಹದಿನಾಲ್ಕು ದಿನಗಳಲ್ಲಿ ಈ ಮೂವಿ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ವಿಡಿಯೋ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು, ಫೇಸ್ಬುಕ್ಕಲ್ಲಿ ಆದರೂ ನೋಡ್ತಾರೆ ಮಿಸ್ ಮಾಡೋದು ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, good bad ugly ನಮ್ಮ ಅಜಿತ್ ಅವರು ನಟನೆ ಮಾಡಿರುವಂಥ ಸಿನಿಮಾ ಇದಾಗಿರುತ್ತೆ. ಸೊ ಈ ಒಂದು ಸಿನಿಮಾ ರಿಲೀಸ್ ಆಗಿ ಹದಿನಾಲ್ಕು ದಿನ ಕಳೆದಿರುವಂಥದ್ದು. ಹದಿನಾಲ್ಕನೇ ದಿನ ಅಂದರೆ ನಿನ್ನೆ ಈ ಒಂದು ಮೂವಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು ಒಂದು ಕೋಟಿ ನಲವತ್ತ ನಾಲ್ಕು ಲಕ್ಷ ಆಗಿರುತ್ತೆ. ಈ ಒಂದು ಮೂವಿ ಹದಿನಾಲ್ಕು ದಿನಗಳಲ್ಲಿ ಒಟ್ಟು ಟೋಟಲ್ ಆಗಿ ಕಲೆಕ್ಷನ್ ಮಾಡಿರುವಂತಹ ಅಮೌಂಟ್ ನೂರ ನಲವತ್ತ್ಮೂರು ಕೋಟಿ ಆಗಿರುತ್ತೆ. ಹೌದು, ಈ ಒಂದು ಮೂವಿ ಹದಿನಾಲ್ಕು ದಿನಗಳಲ್ಲಿ ಫುಲ್ಲು ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥ ಅಮೌಂಟ್ ನೂರ ನಲವತ್ತ್ಮೂರು ಕೋಟಿ. good bad ugly ಇದೀಗ ನೂರ ನಲವತ್ತ್ಮೂರು ಕೋಟಿಯಷ್ಟು ಕಲೆಕ್ಷನ್ ಮಾಡಿದೆ. ವಿಡಿಯೋದಲ್ಲಿ ಇನ್ಫಾರ್ಮೇಟಿವ್ ಇದ್ರೆ ಮಾತ್ರ ಮಿಸ್ ಮಾಡೋದು ಲೈಕ್ ಮಾಡಿ, ಶೇರ್ ಮಾಡ್ಕೊಂಡು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾ.